Prapancha YouTube live stream. ಎಂತ ಅದು ನಿಂದು? ಹಾಯ್ ಮ್ಯಾಮ್, ಫಸ್ಟ್ ವ್ಯೂ ಅಂಥೇಳಿ ಸಂದೇಶ್ ಅವ್ರು ಬಂದರು. Welcome Sandesh, thank you so much ಲೈವಿಗೆ ಬಂದಿದ್ದಕ್ಕೆ. ಊಟ ಆಯಿತಾ? ಹೇಗಿದ್ದೀರಾ? ಎಕ್ಸಾಮ್ ಇವತ್ತು, ಅದಕ್ಕೆ ಬರೋಕ್ಕೆ ಆಗಲಿಲ್ಲ. ಎಕ್ಸಾಮ್ ಇತ್ತು, ಅದಕ್ಕೆ ಬರೋಕ್ಕೆ. ಹೌದಾ? ಯಾವ ಎಕ್ಸಾಮ್ ತೊಗೊಂಡಿದ್ರಿ? ಎಷ್ಟನೇ ಕ್ಲಾಸ್ದು? ಓಕೆ, ಎಕ್ಸಾಮ್ ಹೇಗೆ ಮಾಡಿದ್ದೀರಾ? ನಾನು ಕೂಡ ರೆಗ್ಯುಲರ್ ಆಗಿ ಲೈವ್ ಮಾಡ್ತಾ ಇಲ್ಲ, ವಾರ ಅಥವಾ ಆ ಥರ ಲೈವ್ ಮಾಡ್ತಾ ಇದ್ದೀನಿ. ಓ, ನಾನು 9th standard ಅಂತಿದ್ದೀರಾ? Okay okay, thank you. ನಾನು ಕಂಟಿನ್ಯೂಸ್ ಆಗಿ ಲೈವ್ ಮಾಡ್ತಾ ಇಲ್ಲ, ಅಪರೂಪಕ್ಕೆ ಲೈವ್ ಮಾಡ್ತಾ ಇದ್ದೀನಿ. ಇವತ್ತು ಮತ್ತೆ ಕ್ಯಾನ್ಸಲ್ ಆಗಿದೆ. ಹೌದಾ? ಯಾಕೆ ಕ್ಯಾನ್ಸಲ್ ಆಯಿತು? ಮಂಜು ಜಾನು ಅವ್ರು ಬಂದರು, ಹಾಯ್ ಅಂತೇಳಿ. Welcome sir, ಲೈವಿಗೆ ಬಂದಿದ್ದಕ್ಕೆ thank you so much. ನನಗೆ ನಿಮ್ಮ ಹೆಲ್ಪ್ ಬೇಕು. ಹೇಳಿ ಸಂದೇಶ್ ಅವರೇ, ಹೇಳಿ. ಮಂಜು ಅವರು ಸಿಸ್ಟರಾ ಬ್ರದರಾ ಗೊತ್ತಾಗ್ತಾ ಇಲ್ಲ. ಹೇಳಿ ಸಂದೇಶ್, ಏನು ಬೇಕು? ಮಂಜು ಜಾನು ಬ್ರದರಾ ಜಾನು ಸಿಸ್ಟರಾ ಗೊತ್ತಾಗ್ತಾ ಇಲ್ಲ. Thank you so much Manju Janu ಲೈವಿಗೆ ಬಂದಿದ್ದಕ್ಕೆ. ಅಖಿಲಾ ಸಿಸ್ಟರ್ ಬಂದರು, ಹಾಯ್ ಹೇಮಾ ಸಿಸ್ ಅಂತೇಳಿ. Welcome sister, ಲೈವಿಗೆ ಬಂದಿದ್ದಕ್ಕೆ thank you so much. ನನಗೆ 12 ಸಬ್ ಆದರೆ 300 ಆಗುತ್ತೆ, ಹೆಲ್ಪ್ ಮಾಡ್ತೀರಾ ಅಂತಿದ್ದಾರೆ. ಸಂದೇಶ್, ಇಲ್ಲಿ ಬಂದಿರೋರ ಹತ್ರ ನೀನು ಕೇಳ್ಕೊಪ್ಪ ಶೋರಾಗಿ. ನಾನು ಬೇಕಾದರೆ ಇದನ್ನು ನಾನು ಪಿನ್ ಮಾಡ್ತೀನಿ, ಮೆಸೇಜನ್ನ ಪಿನ್ ಮಾಡಿರ್ತೀನಿ. ಅವರು ಯಾರಿಗಾದ್ರೂ ನಿನಗೆ ಸಪೋರ್ಟ್ ಮಾಡೋ ಮನಸ್ಸಿತ್ತು ಅಂದರೆ ಮಾಡಲಿ. ಅಖಿಲ ಸಿಸ್ಟರ್, ಸಂದೇಶ್ಗೆ ಸಬ್ ಆದರೆ ಏನೋ 300 ಆಗತ್ತಂತೆ. ಕನೆಕ್ಟ್ ಆಗೋದಿದ್ರೆ ಕನೆಕ್ಟ್ ಆಗಿ, ಇಲ್ಲ ಅಂದರೆ ನೀವು ಅವ್ರ ಹತ್ರ ಮಾತಾಡಿ. ಪ್ರವೀಣ್ the Pavan, ಸಾರಿ ಪವನ್, ಬರ್ತಿದ್ದಾಗೆ ಗುಡ್ ನೈಟಾ? ಯಾಕೆ ಗುಡ್ ನೈಟು? ಊಟ ಆಯ್ತಾ? ಅಖಿಲ ಅಕ್ಕ ಸಬ್ ಮಾಡಿ, ನಾನು ರಿಟರ್ನ್ ಮಾಡ್ತೀನಿ ಅಂತಿದ್ದಾರೆ ಸಂದೇಶ್ ಅವರು.
ಸಂದೇಶ್, ನೀನೇ ಕನೆಕ್ಟ್ ಆಗು, ನಾನು ರಿಟರ್ನ್ ಮಾಡ್ತೀನಿ ಅಂತಿದ್ದಾರೆ. ಸಂದೇಶ್, ನೀನೇ ಕನೆಕ್ಟ್ ಆಗು. 24 ಅವರ್ಸ್ ಆದಮೇಲೆ ಅಖಿಲ ಸಿಸ್ಟರ್ ಕನೆಕ್ಟ್ ಆಗ್ತಾರಂತೆ. ದೀಪಾ ಸಿಸ್ಟರ್ ಬಂದರು. ಹಾಯ್ ಹೇಮಾ ಅಂತೇಳಿ. Welcome sister, ಲೈವಿಗೆ ಬಂದಿದ್ದಕ್ಕೆ thank you so much. ಊಟ ಆಯ್ತಾ ಅಖಿಲ ಸಿಸ್ಟರ್ ಮತ್ತೆ ದೀಪು ಸಿಸ್ಟರ್? ಪವನ್ ಇದೆಯಾ?